ಹಾಯ್ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ, ನಮಸ್ಕಾರ. ಇವತ್ತಿನ ಒಂದು ಟಾಪಿಕ್ ತುಂಬಾ ಇಂಪಾರ್ಟೆಂಟ್ ಆದ ಟಾಪಿಕ್ ವಿದ್ಯಾರ್ಥಿಗಳೇ. ಜೀವಶಾಸ್ತ್ರದಲ್ಲಿ ಮೆದುಳು ತುಂಬಾ ಇಂಪಾರ್ಟೆಂಟ್, ಅನೇಕ ಬಾರಿ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳೇ. ಯಾಕಂದ್ರೆ ಈ ಒಂದು ಕಾಂಪಿಟೇಟಿವ್ ಜಗತ್ತಿನಲ್ಲಿ ಪದೇ ಪದೇ ಪ್ರಶ್ನೆ ಆಗುವ ಟಾಪಿಕ್ ಯಾವ್ದಪ್ಪ ಅಂದ್ರೆ ಬಯಾಲಜಿ. ಅದೇ ರೀತಿ ಇವತ್ತಿನ ಒಂದು ಟಾಪಿಕ್ GK 360 degree 33ನೇ ಕ್ಲಾಸ್ ವಿದ್ಯಾರ್ಥಿಗಳು. ಅದೇ ರೀತಿ ಮೆದುಳು ಇಂಗ್ಲಿಷ್ ಅಲ್ಲಿ ಏನೆಂದು ಕರೀತೇವಪ್ಪ ಅಂದ್ರೆ brain ಎಂದು ಕರೀತೇವೆ. ನಮ್ಮ ದೇಹದಲ್ಲಿ ಒಂದು ಅಂಗವಾದ ಮೆದುಳಿನ ಬಗ್ಗೆ ಇವತ್ತು ನಾವು ನೋಡೋಣ ವಿದ್ಯಾರ್ಥಿಗಳೇ, ಚೆನ್ನಾಗಿ ಕಲಿಯೋಣ. ಅದೇ ರೀತಿ ಇವತ್ತಿನ ಒಂದು ಟಾಪಿಕ್ ಯಾವ್ದಪ್ಪ ಅಂದ್ರೆ ಮೆದುಳು. ಈ ಮೆದುಳಿನ ಬಗ್ಗೆ ಅಧ್ಯಯನ ಮಾಡುವ ಶಾಸ್ತ್ರವನ್ನು ಏನೆಂದು ಕರೆಯುತ್ತೇವೆ? ಸಿಂಪಲ್ ಆಗಿ PC police constable ಅಲ್ಲಿ ಹಲವಾರು ಕ್ವಶನ್ ಆಗಿದೆ ವಿದ್ಯಾರ್ಥಿ. ಮೆದುಳಿನ ಬಗ್ಗೆ ಅಧ್ಯಯನ ಮಾಡುವ ಶಾಸ್ತ್ರವನ್ನು ಏನೆಂದು ಕರೆಯುತ್ತೇವೆ ಅಂದ್ರೆ ಎನ್ ಶೆಫಾಲಜಿ ಎಂದು ಕರೆಯುತ್ತೇವೆ. ಎನ್ ಶೆಫಾಲಜಿ, ಎನ್ ಶೆಫಾಲಜಿ, ಎನ್ ಶೆಫಾಲಜಿ ಎಂದು ಕರೆಯುತ್ತೇವೆ. ಇದು ಪೊಲೀಸ್ ಕಾನ್ಸ್ಟೇಬಲ್ ಅಲ್ಲಿ PC ಮತ್ತು UPSC exam ಅಲ್ಲಿ ಕೂಡ ಕ್ವಶನ್ ಆಗಿದೆ. ಯೂನಿಯನ್ ಪಬ್ಲಿಕ್ ಸರ್ವಿಸ್ ಕಮಿಷನ್ ಅಲ್ಲಿ ಕೂಡ ಕ್ವಶನ್ ಆಗಿದೆ. ಅದೇ ರೀತಿ KAS ಅಲ್ಲಿ ಕೂಡ ಕ್ವಶನ್ ಆಗಿದೆ. ಕರ್ನಾಟಕ ಅಡ್ಮಿನಿಸ್ಟ್ರೇಷನ್ ಸರ್ವಿಸ್ ಅಲ್ಲಿ ಕೂಡ ಕ್ವಶನ್ ಆಗಿದೆ. ಅದೇ ರೀತಿ ಮೆದುಳಿನ ಬಗ್ಗೆ ಅಧ್ಯಯನ ಮಾಡುವ ಶಾಸ್ತ್ರವನ್ನು ಏನೆಂದು ಕರೆಯುತ್ತೇವೆ ಅಂದ್ರೆ ಎನ್ ಶೆಫಾಲಜಿ ಎಂದು ಕರೆಯುತ್ತೇವೆ. ಇಂಗ್ಲಿಷ್ ಅಲ್ಲಿ ಎನ್ ಶೆಫಾಲಜಿ ಎಂದು ಕರೆಯುತ್ತೇವೆ, ಎನ್ ಶೆಫಾಲಜಿ. ಅದೇ ರೀತಿ ಮೆದುಳು ಯಾವ ರೀತಿ ಕಾರ್ಯ ಮಾಡುತ್ತದೆ ಎಂಬುದನ್ನು ತಿಳಿಯಲು ಯಾವ ಒಂದು ಸಾಮಗ್ರಿಯನ್ನು ಉಪಯೋಗ ಮಾಡುತ್ತೇವೆ ಅಂದ್ರೆ, ಯಾವ ಒಂದು ವಸ್ತುವನ್ನು ಉಪಯೋಗ ಮಾಡುತ್ತೇವೆ ಅಂದ್ರೆ ಎಲೆಕ್ಟ್ರಾನಿಕ್ ವಸ್ತು ಅಂದ್ರೆ EEG. EEG ಮೂಲಕ ಮೆದುಳು ಬಳ್ಳಿ ಮೆದುಳಿನ ಕಾರ್ಯಕ್ಷಮತೆಯನ್ನು ನಾವು ತಿಳಿಯಲು ಉಪಯೋಗ ಮಾಡುತ್ತೇವೆ. ಅದೇ ರೀತಿ ಹೃದಯದ ಒಂದು ಕಾರ್ಯತೆಯನ್ನು ತಿಳಿಸಲು ಯಾವ ಒಂದು ಸಾಧನವನ್ನು ಉಪಯೋಗ ಮಾಡುತ್ತೇವೆ ಅಂದ್ರೆ ECG ಅನ್ನು ಉಪಯೋಗ ಮಾಡುತ್ತೇವೆ. ನಮ್ಮ ಒಂದು ಹಾರ್ಟ್ಗೆ ತೊಂದರೆ ಇದೆಯಾ ಇಲ್ಲ ಅಂತ ತಿಳಿದುಕೊಳ್ಳಲು ECG ಅನ್ನು ಉಪಯೋಗ ಮಾಡುತ್ತೇವೆ. ಅದೇ ರೀತಿ ಈ ಒಂದು ಮೆದುಳಿನ ಬಗ್ಗೆ ಎಷ್ಟರ ಮಟ್ಟಿಗೆ ಮೆದುಳು ಕೆಲಸ ಮಾಡುತ್ತದೆ ಎಂಬುದನ್ನು ತಿಳಿಯಲು EEG ಅನ್ನು ಉಪಯೋಗ ಮಾಡುತ್ತೇವೆ. ಇದು ಕೂಡ ಎಕ್ಸಾಮ್ ಅಲ್ಲಿ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳೇ, ದಯವಿಟ್ಟು ಚೆನ್ನಾಗಿ ಕೇಳಿ. ಅದೇ ರೀತಿ ಮಾನವನ ಬುದ್ಧಿಶಕ್ತಿಯ ಪವರ್ ಎಷ್ಟಾದಪ್ಪ ಅಂದ್ರೆ ಮಾನವನ IQ ಎಂದು ಕರೆಯುತ್ತೇವೆ. ಬುದ್ಧಿಶಕ್ತಿಯನ್ನು IQ ಎಂದು ಕರೆಯುತ್ತೇವೆ, IQ ಎಂದು ಕರೆಯುತ್ತೇವೆ. ಇದು ಕೂಡ ಎಕ್ಸಾಮ್ ಅಲ್ಲಿ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳೇ. ಮಾನವನ ಬುದ್ಧಿಶಕ್ತಿಯ ಸರಾಸರಿ ಎಷ್ಟಪ್ಪ ಅಂದ್ರೆ 90ಲಿಂದ 110, 90ರಿಂದ 110. ಇದು ಕೂಡ SSC exam ಅಲ್ಲಿ ಕ್ವಶನ್ ಆಗಿದೆ. ಸ್ಟಾಫ್ ಸೆಲೆಕ್ಷನ್ ಕಮಿಟಿಯಲ್ಲಿ ಕ್ವಶನ್ ಆಗಿದೆ. ಮಾನವನ IQ power ಸರಾಸರಿ ಎಷ್ಟಪ್ಪ ಅಂದ್ರೆ 90ರಿಂದ 110. ಅದೇ ರೀತಿ ವಿದ್ಯಾರ್ಥಿಗಳೇ, ಮೆದುಳಿನ ತೂಕ ಎಷ್ಟಪ್ಪ ಅಂದ್ರೆ ಮೆದುಳಿನ ವಯಸ್ಕ ಮತದಾನದ ವಯಸ್ಕ ಮಾನವನ ಮೆದುಳಿನ ತೂಕ ಎಷ್ಟಪ್ಪ ಅಂದ್ರೆ 1400 ಗ್ರಾಮ್. ಅದೇ ರೀತಿ ಎಷ್ಟರಿಂದ ಎಷ್ಟರವರೆಗಪ್ಪ? 1250ರಿಂದ 1400 ಗ್ರಾಮ್ ವರೆಗೆ ಮೆದುಳಿನ ತೂಕವನ್ನು ಕಾಣುತ್ತೇವೆ. ಇದು ಕೂಡ ಎಕ್ಸಾಮ್ ಅಲ್ಲಿ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳೇ. ಮೆದುಳಿನ ತೂಕ ಎಷ್ಟಪ್ಪ ಅಂದ್ರೆ 1250ರಿಂದ 1400 ಗ್ರಾಮ್. ಇದೇ ತರ ಕೊಡಬಹುದು, ಇಲ್ಲಂದ್ರೆ ಡೈರೆಕ್ಟ್ ಆಗಿ 1400 ಗ್ರಾಮ್ ಅಂತ ಕೂಡ ಕೊಡಬಹುದು. ಅದೇ ರೀತಿ ವಿದ್ಯಾರ್ಥಿಗಳೇ, ಈ ಮೆದುಳನ್ನು ಕಾಪಾಡುವ ಮೂಳೆ ಯಾವ್ದಪ್ಪ ಅಂದ್ರೆ ಕ್ರೇನಿಯಂ. ಮೆದುಳನ್ನು ಕಾಪಾಡುವ ಮೂಳೆ ಯಾವ್ದಪ್ಪ ಅಂದ್ರೆ ಕ್ರೇನಿಯಂ, ಕ್ರೇನಿಯಂ. ಈ ಮೆದುಳನ್ನು ರಕ್ಷಿಸುವ ಮೂಳೆ ಯಾವ್ದಪ್ಪ ಅಂದ್ರೆ ಕ್ರೇನಿಯಂ. ಇದು ಕೂಡ ಎಕ್ಸಾಮ್ ಅಲ್ಲಿ ಸಾಕಷ್ಟು ಬಾರಿ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳೇ. FDA exam ಅಲ್ಲಿ ಕ್ವಶನ್ ಆಗಿದೆ. ಅದೇ ತರ SSC ಅಲ್ಲಿ ಕೂಡ ಕ್ವಶನ್ ಆಗಿದೆ. FDA first division assistant ಅಲ್ಲಿ ಕೂಡ ಕ್ವಶನ್ ಆಗಿದೆ. ಮೆದುಳನ್ನು ರಕ್ಷಿಸುವ ಮೂಳೆ ಯಾವ್ದಪ್ಪ ಅಂದ್ರೆ ಕ್ರೇನಿಯಂ. ಮೆದುಳನ್ನು ರಕ್ಷಿಸುವ ಮೂಳೆ ಯಾವ್ದಪ್ಪ ಅಂದ್ರೆ ಕ್ರೇನಿಯಂ. ಅದೇ ತರ ವಿದ್ಯಾರ್ಥಿಗಳೇ, ಈ ಮೆದುಳನ್ನು ರಕ್ಷಿಸುವ ಪೊರೆ ಯಾವ್ದಪ್ಪ ಅಂದ್ರೆ ಮೇನೆಂಜಸ್, ಮೇನೆಂಜಸ್. ಮೆದುಳನ್ನು ರಕ್ಷಿಸುವ ಪೊರೆ ಯಾವ್ದಪ್ಪ ಅಂದ್ರೆ ಮೇನೆಂಜಸ್. ಇದು ಕೂಡ ಎಕ್ಸಾಮ್ ಅಲ್ಲಿ ಕ್ವಶನ್ ಆಗಿದೆ. ಅದೇ ರೀತಿ ಮೆದುಳಿನ ಎರಡನೇ ಮೆದುಳು ಎಂದು ಯಾವ್ದನ್ನು ಕರೆಯುತ್ತೇವೆ ಅಂದ್ರೆ ಮೆದುಳು ಬಳ್ಳಿಯನ್ನು ಎರಡನೇ ಮೆದುಳು ಎಂದು ಕರೆಯುತ್ತೇವೆ. ಇದು ಕೂಡ KPS ಅಲ್ಲಿ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳೇ. KPS ಅಲ್ಲಿ ಎರಡನೇ ಬ್ರೈನ್ ಎಂದು ಯಾವ್ದನ್ನು ಕರೆಯುತ್ತೇವೆ ಅಂದ್ರೆ ಮೆದುಳು ಬಳ್ಳಿಯನ್ನು ಕರೆಯುತ್ತೇವೆ. ಅದೇ ರೀತಿ ಮುಖ್ಯವಾಗಿ ನಮ್ಮ ಒಂದು ಮೆದುಳನ್ನು ಮೂರು ಭಾಗಗಳಾಗಿ ವಿಂಗಡಣೆ ಮಾಡಲಾಗಿದೆ: ಮುಮ್ಮೆದುಳು, ಮಧ್ಯಮೆದುಳು, ಹಿಮ್ಮೆದುಳು. ಅದೇ ರೀತಿ ಇಲ್ಲಿ ನೋಡ್ರಿ.
ಮಾನವನ ಮೆದುಳನ್ನು ಮೂರು ಭಾಗಗಳಾಗಿ ವಿಂಗಡಣೆ ಮಾಡಲಾಗಿದೆ. ಮಾನವನ ಮೆದುಳನ್ನು ಮೂರು ಭಾಗಗಳಾಗಿ ವಿಂಗಡಣೆ ಮಾಡಲಾಗಿದೆ. ಅದರ ಮುಮ್ಮೆದುಳು, ಮಧ್ಯ ಮೆದುಳು, ಹಿಮ್ಮೆದುಳು. ಅದೇ ರೀತಿ ಅತ್ಯಂತ ದೊಡ್ಡ ಮೆದುಳು ಯಾವ್ದಪ್ಪ ಅಂದ್ರೆ ಮುಮ್ಮೆದುಳು. ಅತಿ ದೊಡ್ಡ ಮೆದುಳು ಯಾವ್ದಪ್ಪ ಅಂದ್ರೆ ಮುಮ್ಮೆದುಳು. ಅತ್ಯಂತ ದೊಡ್ಡ ಮೆದುಳು, ಅತ್ಯಂತ ದೊಡ್ಡ ಮೆದುಳಿನ ಭಾಗ, ಅತ್ಯಂತ ದೊಡ್ಡ ಮೆದುಳಿನ ಭಾಗ ಯಾವ್ದಪ್ಪ ಅಂದ್ರೆ ಮುಮ್ಮೆದುಳು. ಸಾಕಷ್ಟು ಬಾರಿ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳೇ. ಅತ್ಯಂತ ದೊಡ್ಡ ಮೆದುಳಿನ ಭಾಗ ಯಾವ್ದಪ್ಪ ಅಂದ್ರೆ ಮುಮ್ಮೆದುಳು. ಅದೇ ತರ ವಿದ್ಯಾರ್ಥಿಗಳೇ, ಮಧ್ಯ ಮೆದುಳು ಏನ್ ಕೆಲಸ ಮಾಡ್ತಾ ಅಂದ್ರೆ ಈ ಒಂದು ಹಿಮ್ಮೆದುಳು ಮುಮ್ಮೆದುಳಿನ ಒಂದು ಕನೆಕ್ಟಿಂಗ್ ಅನ್ನು ಒಂದು ಬ್ರಿಡ್ಜ್ ಆಗಿ ಕೆಲಸ ಮಾಡುವ ಸಾಧನ ಯಾವ್ದಪ್ಪ ಅಂದ್ರೆ ಮಧ್ಯ ಮೆದುಳು. ಮಧ್ಯ ಮೆದುಳು ಕಾರ್ಯ ಏನಪ್ಪ ಅಂದ್ರೆ ಮುಮ್ಮೆದುಳು ಮತ್ತು ಹಿಮ್ಮೆದುಳಿನ ಮಧ್ಯೆ ಸಂಪರ್ಕವನ್ನು ಪಡೆಯುವ ಒಂದು ಕಾರ್ಯವನ್ನು ಮಾಡುತ್ತದೆ. ಅದೇ ತರ ವಿದ್ಯಾರ್ಥಿಗಳೇ, ಈ ಒಂದು ಮೆಡುಲ್ಲಾ, ಈ ಮೆಡುಲ್ಲನ ಬಣ್ಣ ಕೇಳಿದ್ದಾರೆ ವಿದ್ಯಾರ್ಥಿ. ಮೆದುಳಿನಲ್ಲಿರುವ ಒಂದು ಭಾಗವಾದ ಈ ಮೆಡುಲ್ಲನ ಬಣ್ಣ ಏನಪ್ಪಾ ಅಂದ್ರೆ ಬಿಳಿ ಬಣ್ಣ, ವೈಟ್ ಬಣ್ಣ, ಬಿಳಿ ಬಣ್ಣ ಎಂದು ಕರೆಯಬಹುದು. ಸಾಕಷ್ಟು ಬಾರಿ ಎಕ್ಸಾಮ್ ಅಲ್ಲಿ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳೇ, IAS ಅಲ್ಲಿ ಕೂಡ ಕ್ವಶನ್ ಆಗಿದೆ. ಮೆಡುಲ್ಲಾ ಬಣ್ಣದ ಈ ಒಂದು ಮೆಡುಲ್ಲದ ಒಂದು ಬಣ್ಣ ಯಾವ್ದಪ್ಪ ಅಂದ್ರೆ ಬಿಳಿ ಬಣ್ಣ, ವೈಟ್ ಕಲರ್ ಎಂದು ಕರೆಯಬಹುದು. ಅದೇ ರೀತಿ ನೆನಪಿನ ಶಕ್ತಿ ಮಹಾಮಸ್ತಿಷ್ಕದ ತುಂಬಾ ಇಂಪಾರ್ಟೆಂಟ್ ವಿದ್ಯಾರ್ಥಿಗಳೇ. ಮಹಾಮಸ್ತಿಷ್ಕ ಇದು ನೆನಪಿನ ಶಕ್ತಿಯ ಕೇಂದ್ರ ಎಂದು ಕರೆಯುತ್ತೇವೆ. ಮಾನವನ ನೆನಪಿನ ಶಕ್ತಿ ಕೇಂದ್ರ ಯಾವ್ದಪ್ಪ ಅಂದ್ರೆ ಮಹಾ ಮಸ್ತಿಷ್ಕ, ಮಹಾ ಮಸ್ತಿಷ್ಕ. ಅದೇ ರೀತಿ ವಿದ್ಯಾರ್ಥಿಗಳೇ, ಥಾಲಮಸ್ನ ಕಾರ್ಯ ಕೂಡ ಕೇಳಿದ್ದಾರೆ. ಉಷ್ಣತೆಯ ಬಗ್ಗೆ ತಿಳಿಸುತ್ತದೆ. ಥಾಲಮಸ್ ಕಾರ್ಯ ಏನಪ್ಪಾ ಅಂದ್ರೆ ಉಷ್ಣತೆ ಬಗ್ಗೆ ತಿಳಿಸುತ್ತದೆ. ಅದೇ ರೀತಿ ಹೈಪೋಥಾಲಮಸ್ ಏನು ತಿಳಿಸುತ್ತಪ್ಪ ಅಂದ್ರೆ ಮೆದುಳಿನಲ್ಲಿರುವ ಒಂದು ಭಾಗವಾದ ಹೈಪೋಥಾಲಮಸ್ ಉಷ್ಣೆಯನ್ನು ನಿಯಂತ್ರಿಸುವುದು, ಅದೇ ರೀತಿ ನೀರನ್ನು ನಿಯಂತ್ರಿಸುವುದು, ಅದೇ ರೀತಿ ನಿದ್ರೆಯನ್ನು ನಿಯಂತ್ರಿಸುತ್ತದೆ. ಈ ನಿದ್ರೆಯನ್ನು ಕೂಡ ನಿಯಂತ್ರಿಸುವ ಸಾಧನ ಕೂಡ ತುಂಬಾ ಇಂಪಾರ್ಟೆಂಟ್ ವಿದ್ಯಾರ್ಥಿಗಳ, ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ. ನಿದ್ರೆಯನ್ನು ನಿಯಂತ್ರಿಸುತ್ತದೆ. ಅದೇ ರೀತಿ ಮಾಸ್ಟರ್ ಗ್ಲಾಂಡ್ ಎಂದು ಕರೆಯುತ್ತೇವೆ. ಅದೇ ರೀತಿ ಈ ಒಂದು ಹೈಪೋಥಾಲಮಸ್ ಪಿಟ್ಯುಟರಿ ಗ್ರಂಥಿಯನ್ನು ನಿಯಂತ್ರಿಸುತ್ತದೆ. ಹೈಪೋಥಾಲಮಸ್ ಪಿಟ್ಯುಟರಿ ಗ್ರಂಥಿಯನ್ನು ನಿಯಂತ್ರಿಸುತ್ತದೆ. ಸಾಕಷ್ಟು ಬಾರಿ ಎಕ್ಸಾಮ್ ಅಲ್ಲಿ ಪದೇ ಪದೇ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳೇ. ಅದೇ ರೀತಿ ಇನ್ನೊಂದು ಟಾಪಿಕ್ ಚೆನ್ನಾಗಿ ಕೇಳಿ ವಿದ್ಯಾರ್ಥಿಗಳೇ, ಮೆದುಳು. ಈ ಮೆದುಳಿನ ಒಂದು ಅಧ್ಯಯನಕ್ಕೆ ಏನೆಂದು ಕರೀತೇವೆ ಅಂದ್ರೆ ಎನ್ಸೆಫಾಲಜಿ ಎಂದು ಕರೀತೇವೆ. ಅದೇ ರೀತಿ ಮೆದುಳಿನ ಒಂದು ಕಾರ್ಯತೆಯನ್ನು ಪರೀಕ್ಷಿಸಲು ಯಾವ ಸಾಧನವನ್ನು ಉಪಯೋಗಿಸುತ್ತೇವೆ ಅಂದ್ರೆ EEG ಅನ್ನು ಉಪಯೋಗ ಮಾಡುತ್ತೇವೆ. ಅದೇ ರೀತಿ ಮಾನವನ ಬುದ್ಧಿಶಕ್ತಿಯ ಸರಾಸರಿ ಎಷ್ಟಪ್ಪ ಅಂದ್ರೆ IQ power ಎಷ್ಟಂದ್ರೆ 90ರಿಂದ 110. ಅದೇ ರೀತಿ ಮಾನವನ ಮೆದುಳಿನ ತೂಕ ಎಷ್ಟಪ್ಪ ಅಂದ್ರೆ 1400 ಗ್ರಾಮ್ ಅಥವಾ 1250 ಗ್ರಾಮ್ಲಿಂದ 1400 ಗ್ರಾಮ್. ಅದೇ ರೀತಿ ಮಾನವನ ಮೆದುಳನ್ನು ರಕ್ಷಿಸುವ ಮೂಳೆ ಯಾವ್ದಪ್ಪ ಅಂದ್ರೆ ಕ್ರೇನಿಯಂ. ಅದೇ ರೀತಿ ಮಾನವನ ಮೆದುಳನ್ನು ರಕ್ಷಿಸುವ ಪೊರೆ ಯಾವ್ದಪ್ಪ ಅಂದ್ರೆ ಮೇನೆಂಜಸ್. ಅದೇ ರೀತಿ ಎರಡನೇ ಮೆದುಳು ಯಾವ್ದಪ್ಪ ಅಂದ್ರೆ, ಎರಡನೇ ಬ್ರೈನ್ ಯಾವ್ದಪ್ಪ ಅಂದ್ರೆ ಮೆದುಳು ಬಳ್ಳಿ. ಮಾನವನ ಮೆದುಳನ್ನು ಮೂರು ಭಾಗಗಳಾಗಿ ವಿಂಗಡಣೆ ಮಾಡಲಾಗಿದೆ. ಒಂದು ಮುಮ್ಮೆದುಳು, ಮಧ್ಯ ಮೆದುಳು, ಹಿಮ್ಮೆದುಳು. ಅದೇ ರೀತಿ ಈ ಮೆಡುಲದ ಬಣ್ಣ ಯಾವ್ದಪ್ಪ ಅಂದ್ರೆ ಬಿಳಿ ಬಣ್ಣ. ಅದೇ ರೀತಿ ಮಹಾಮಸ್ತಿಷ್ಕವನ್ನು ನೆನಪಿನ ಶಕ್ತಿ ಕೇಂದ್ರ, ಮಾನವನ ನೆನಪಿನ ಶಕ್ತಿ ಕೇಂದ್ರ ಎಂದು ಮಹಾಮಸ್ತಿಷ್ಕನನ್ನು ಕರೆಯುತ್ತೇವೆ. ಅದೇ ರೀತಿ ಥಾಲಮಸ್ನ ಕಾರ್ಯ ಏನಪ್ಪ ಅಂದ್ರೆ ಉಷ್ಣತೆ ಬಗ್ಗೆ ತಿಳಿಸುತ್ತದೆ. ಅದೇ ರೀತಿ ಹೈಪೋಥಾಲಮಸ್ ಕಾರ್ಯ ಏನಪ್ಪ ಅಂದ್ರೆ ಉಷ್ಣವನ್ನು ನಿಯಂತ್ರಿಸುತ್ತದೆ ಮತ್ತು ನೀರನ್ನು ನಿಯಂತ್ರಿಸುತ್ತದೆ. ಅದೇ ರೀತಿ ನಿದ್ರೆಯನ್ನು ನಿಯಂತ್ರಿಸುತ್ತದೆ. ಈ ಒಂದು ಹೈಪೋಥಾಲಮಸ್ ಅನ್ನು ಮಾಸ್ಟರ್ ಗ್ಲಾಂಡ್ ಎಂದು ಕರೆಯುತ್ತೇವೆ. ಅದೇ ರೀತಿ ಹೈಪೋಥಾಲಮಸ್ ಪಿಟ್ಯುಟರಿ ಗ್ರಂಥಿಯನ್ನು ನಿಯಂತ್ರಿಸುತ್ತದೆ. ಈ ರೀತಿಯಾಗಿ ಮೆದುಳಿನ ಮೇಲೆ ಇವೆಲ್ಲ ಕ್ವಶನ್ ಬಂದ ವಿದ್ಯಾರ್ಥಿಗಳು ಮುಂದೆ ಕೂಡ ಎಕ್ಸಾಮ್ ಅಲ್ಲಿ ಬರಬಹುದು. ದಯವಿಟ್ಟು ಇವೆಲ್ಲ ಕ್ಲಾಸ್ ತುಂಬಾ ಇಂಪಾರ್ಟೆಂಟ್ ಇದೆ, ದಯವಿಟ್ಟು ಎಲ್ಲ ನೋಟ್ ಮಾಡ್ಕೊಳ್ಳಿ. ಇಲ್ಲಿಗೆ ಈ ಒಂದು GK 360 ಡಿಗ್ರಿಯ 33ನೇ ಕ್ಲಾಸ್ ಮುಕ್ತಾಯವಾಗುತ್ತದೆ.